ಕಲಬುರಗಿ ಜಿಲ್ಲೆಯಲ್ಲಿ ಚಿತ್ತಾಪುರ ತಾಲೂಕಿನ ಸೂಲಿಬೆಲೆ ಚಕ್ರವರ್ತಿ ಲೆಕ್ಕಕ್ಕಿಲ್ಲದ ಆರೋಪವನ್ನ ಪ್ರಿಯಾಂಕ ಖರ್ಗೆ ಅವರ ಮೇಲೆ ಮಾಡಿರುವ ಆರೋಪಗಳು ಸತ್ಯಕ್ಕೆ ದೂರವಾಗಿದೆ. ಹೌದು ವೀಕ್ಷಕರೇ, ಪ್ರವೇಶ ಮಾಡುವಂತೆ ನಿರ್ಬಂಧತೆಯನ್ನ ಪ್ರಿಯಾಂಕ್ ಖರ್ಗೆ ಅವರು ಸೇರಿಸಿದ್ದಾರೆ ಎನ್ನುವುದು ಎಷ್ಟರ ಮಟ್ಟಿಗೆ ಸತ್ಯ? ಸಾಮಾನ್ಯ ಜನ ಹಾಗೂ ಸಣ್ಣ ಸಣ್ಣ ಹುಡುಗರು ಸಹ ನಗುವಂತಹ ಆರೋಪ ಮಾಡಿರುವ ಸೂಲಿಬೇಲಿಯವರನ್ನ ಕಂಡ್ರೆ ಅಯ್ಯೋ ಪಾಪ ಅನಿಸುತ್ತಿದೆ. ಇವತ್ತು ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೊಲೀಸ್ ಇಲಾಖೆಯವರು ಯಾವ ಸಂದರ್ಭದಲ್ಲಿ ಕಾನೂನಿನ ಸುವ್ಯವಸ್ಥೆ ಕಾಪಾಡುವ ಸಲುವಾಗಿ ಏನು ಕ್ರಮ ತೆಗೆದುಕೊಳ್ಳಬೇಕು ಅದನ್ನ ತೆಗೆದುಕೊಳ್ಳುತ್ತಾರೆ. ಪೊಲೀಸ್ ಇಲಾಖೆಯವರು ತೆಗೆದುಕೊಂಡ ಕ್ರಮಕ್ಕೆ ಸೂಲಿಬೇಲಿಯವರು ತಮ್ಮ ಸ್ವಯಂ ಪ್ರಚಾರಕ್ಕಾಗಿ ಮತ್ತು ಬಿಜೆಪಿ ಪಕ್ಷದ ಓಲೈಕೆಗಾಗಿ ವಿನಾಕಾರಣ ಪ್ರಿಯಾಂಕ ಖರ್ಗೆ ಅವರ ಮೇಲೆ ಆರೋಪ ಮಾಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಕೂಲಿ ಕಬ್ಬಲಿಗ ಸಮಾಜದ ಮುಖಂಡ ಲಚ್ಚಪ್ಪ ಜಮಾದಾರ್ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಭೀಮ್ಶಾ ಕನ್ಯಾ, ರಾಮಲಿಂಗ ನಾಟಿಕರ್, ಪಿಂಟು ಜಮಾದಾರ್, ಮಲ್ಲಿಕಾರ್ಜುನ್ ಅಂಬರಾಯ ಜವಳಗ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mallikarjun Sangolgi, NKS TV4 news, Kalaburagi.
Kalaburagi ಜಿಲ್ಲೆಯ ಚಿತ್ತಾಪುರ ತಾಲೂಕಿನಲ್ಲಿ ಕಾರ್ಯಕ್ರಮವೊಂದರಲ್ಲಿ ಮಾತನಾಡ್ತಾ ಇರುವಂಥ ಏನು ಸೂಲಿಬೆಲೆ ಚಕ್ರವರ್ತಿ ಇವತ್ತು ತಮಗೆ ಕಲಬುರಗಿ ಜಿಲ್ಲೆಗೆ ಚಿತ್ತಾಪುರ ಕ್ಷೇತ್ರಕ್ಕೆ ಕಾರ್ಯಕ್ರಮ ಬರಲಿಕ್ಕೆ ನಿರ್ಬಂಧನೆ ಹೇರಿದ್ದಾರೆ ಪೊಲೀಸ್ ಇಲಾಖೆಯವರು. ಈ ನಿರ್ಬಂಧನೆಯನ್ನು ಪ್ರಿಯಾಂಕ ಖರ್ಗೆಯವರು ಹೇರಿಸಿದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ. ಇದು ಎಂಥ ಆರೋಪ ಅಂದರೆ ಲೆಕ್ಕಕ್ಕಿಲ್ಲದ ಆರೋಪ. ಇವತ್ತು ಹಾಸ್ಯಾಸ್ಪದವಾದಂಥ ಆರೋಪ ಇದು. ಇವತ್ತು ಪೊಲೀಸ್ ಇಲಾಖೆಯವರು ನಿರ್ಬಂಧನ ಹೇರಿದ್ದಾರೆ, ಇವತ್ತು ಪ್ರಿಯಾಂಕ್ ಖರ್ಗೆ ಅವರ ಹೆಸರು ತಗೋತಾ ಇದ್ದಾರೆ. ಇವತ್ತು ಜನಸಾಮಾನ್ಯರು ಸಣ್ಣ ಸಣ್ಣ ಹುಡುಗರು ಕೂಡ ನಗ್ತಾ ಇದ್ದಾರೆ. ಇವತ್ತು ಪೊಲೀಸ್ ಇಲಾಖೆಯವರು ಹೇರಿದಂಥ ನಿರ್ಬಂಧನಕ್ಕೆ ತಮ್ಮ ಪ್ರಚಾರಕ್ಕಾಗಿ ಚಕ್ರವರ್ತಿ ಸೂಲಿಬೆಲೆ ತನ್ನ ಸ್ವಪ್ರಚಾರಕ್ಕಾಗಿ BJP ಪಕ್ಷಕ್ಕೆ ಪ್ರಚಾರ ಕೊಡುವ ಸಲುವಾಗಿ ಇವತ್ತು ಪ್ರಿಯಾಂಕಾ ಖರ್ಗೆಜಿಯವರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಇವತ್ತು ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥ ಪೊಲೀಸ್ ಇಲಾಖೆಯವರು ಯಾವ ಸಂದರ್ಭದಲ್ಲಿ ಕಾನೂನಿನ ಸುವ್ಯವಸ್ಥೆ ಕಾಪಾಡುವ ಸಲುವಾಗಿ ಏನು ನಿರ್ಧಾರ ತಗೋಬೇಕು ಆ ಇಲಾಖೆಯವರು ನಿರ್ಧಾರ ತಗೊಂಡಿರ್ತಾರೆ. ಇವತ್ತು ಇವರಿಂದ ಇಲ್ಲಿ ಶಾಂತಿ ಭಗ್ನ ಆಗ್ತದೆ ಅಂತ ಹೇಳಿ ಅವ್ರಿಗೆ ಏನಾದರೂ ಮಾಹಿತಿ ಇದ್ದ ಪ್ರಯುಕ್ತ ಅವರು ಅವರಿಗೆ ಚಕ್ರವರ್ತಿ ಸೂಲಿಬೆಲೆಗೆ ಕಲಬುರಗಿ ನಗರಕ್ಕೆ ಬಾರದಂತೆ ನಿರ್ಬಂಧನ ಹೇರಿದ್ದಾರೆ ಇಲಾಖೆಯವರು. ಇವತ್ತು ಅವರು ಹೇರಿದ ನಿರ್ಬಂಧನ ಇವತ್ತು ಪ್ರಿಯಾಂಕ ಖರ್ಗೆಜಿಯವರ ಮೇಲೆ ಹೇರ್ತಾ ಏನು ಮಾತಾಡ್ತಾ ಇದ್ದಾರೆ, ಇದು ಸರಿಯಲ್ಲ. ಇವತ್ತೇನು ಇದೇ ಚಕ್ರವರ್ತಿ ಸೂಲಿಬೆಲೆ ಕಳೆದ ಕೆಲವು ದಿನಗಳ ಹಿಂದೆ ರಾಯಚೂರು ಜಿಲ್ಲೆಯಲ್ಲಿ ಕಾರ್ಯಕ್ರಮದಲ್ಲಿ ಮಾತನಾಡಬೇಕಾದ್ರೆ ಕಲಬುರಗಿ ನಗರದಲ್ಲಿರುವಂಥ ESI ಆಸ್ಪತ್ರೆಯ ವಿನ್ಯಾಸದ ಭಾವಚಿತ್ರವನ್ನು ತೋರಿಸಿ ಈ ಭಾವಚಿತ್ರದಲ್ಲಿ ಏನು ಕಟ್ಟಡದ ಅಕ್ಷರ ಖರ್ಗೆ ಅಂತ ಏನು ಕಾಣ್ತದೆ, ಅದನ್ನು ಜನರಿಗೆ ತೋರಿಸಿ ಇವತ್ತು ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಇವತ್ತು ESI ಆಸ್ಪತ್ರೆ ಕಲಬುರಗಿ ತಂದಂಥ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ತಮ್ಮ ಹೆಸರು ಬರುವಂತೆ ಕಟ್ಟಡ ಮಾಡಿಸಿದ್ದಾರೆ. ಇವರು ಎಂಥ ಅಯೋಗ್ಯರಂತ ಹೇಳಿ ಮಾತಾಡ್ತಾ ಇದ್ದಾನಲ್ಲ ಚಕ್ರವರ್ತಿ ಸೂಲಿಬೆಲೆ. ಇವತ್ತು ಇವನಿಗೆ ನಾವು ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೇವೆ. ಇವರೇನು ಮಾತಾಡಿದಾರಲ್ಲ, ಇದು ದುಷ್ಟತನದ ಪರಮಾವಧಿ. ದುಷ್ಟತನದ ಪರಮಾವಧಿಯಿಂದ ಇವರು ಮಾತಾಡಿದ್ದಾರೆ. ಆ ಯೋಗ್ಯತೆ ಅವನಿಗಿಲ್ಲ. ಖರ್ಗೆಜಿಯವರ ಬಗ್ಗೆ ಮಾತಾಡಬೇಕಾದ್ರೆ ಯೋಗ್ಯತೆ ಇಲ್ಲ. ಇವತ್ತು ಅವ್ರ ಮುಂದೆ ನೀ ಸಣ್ಣ ಬಚ್ಚ ಇದ್ದಂಗೆ, ಸಣ್ಣ ಸಣ್ಣ ಸಣ್ಣದ ಒಂದೇ ಬಚ್ಚ ಇದ್ದಂಗೆ ನೀ.